ಕಲಾವಿದರು ಸಖತ್ ಬಟ್ಟೆ ಹಾಕ್ತಾರೆ ಅಂತ ಕೆಲವರು ಅಂದ್ಕೊಳ್ತಾರೆ, ಆದ್ರೆ ಅಸಲಿ ವಿಷಯ ಹಾಗಿರಲ್ಲ ಅಂತ ಗೀತಾ ಧಾರಾವಾಹಿ ನಟಿ bhavya gowda ಹೇಳಿದ್ದಾರೆ. ಖಾಸಗಿ ವಾಹಿನಿಯ ಶೋ ಒಂದರಲ್ಲಿ bhavya gowda ಹೇಳ್ಕೊಂಡಿದ್ದಾರೆ. ಸೆಲೆಬ್ರಿಟಿಗಳಿಗೆ ಬಟ್ಟೆ ಹಾಕೊಳ್ಳೋದಿಕ್ಕೆ ಕೊಲ್ಯಾಬ್ರೇಷನ್ ಬರುತ್ತೆ ಅಂತ ಕೆಲವರು ಮಾತಾಡ್ಕೊಳ್ತಾರೆ ಅಂತ ಹೇಳಿದ್ದಾರೆ bhavya gowda. ಕೊಲ್ಯಾಬ್ರೇಷನ್ ಸಿಕ್ಕಾಪಟ್ಟೆ ಕಷ್ಟಕರವಾದಂಥ ವಿಷಯ, ಸಿಕ್ಕಾಪಟ್ಟೆ ತಲೆನೋವು ಅಂತ ಹೇಳ್ತಾರೆ. ಕೊಲ್ಯಾಬ್ರೇಷನ್ ಮಾಡುವಾಗ ಫೋಟೋ ತೆಗೆಸ್ಕೊಂಡು ಪೋಸ್ಟ್ ಮಾಡಬೇಕು. ಕೊಲ್ಯಾಬ್ರೇಷನ್ ಮಾಡುವಾಗ ಮೇಕಪ್ ಆರ್ಟಿಸ್ಟ್ ಅನ್ನ ಹುಡುಕ್ಬೇಕು. ಅವ್ರ ಮೇಕಪ್ ಚೆನ್ನಾಗಿಲ್ಲ ಅಂತ ಅಂದಾಗ ನಾವು ಏನು ಹೇಳುವ ಹಾಗೆ ಕೂಡ ಇರೋದಿಲ್ಲ. ನಮ್ಮ ಮೂಡ್ ಹೇಗೇ ಇರಲಿ, ನಮ್ಮ ವೈಯಕ್ತಿಕ ವಿಷಯ ಏನೇ ಇರಲಿ, ನಾವು ಶೂಟಿಂಗ್ನಲ್ಲಿ ಭಾಗವಹಿಸಬೇಕಾಗತ್ತೆ. ನನಗೆ ಒಮ್ಮೆ ಫುಡ್ ಪಾಯ್ಸನ್ ಆಗಿತ್ತು, ಆಸ್ಪತ್ರೆಗೆ ಹೋಗಿ ಬಂದಿದೆ. ಸ್ವಲ್ಪ ಕೂಡ ರೆಸ್ಟ್ ಮಾಡೋಕ್ಕಾಗ್ಲಿಲ್ಲ. ಡೈರೆಕ್ಟರ್ ಶೂಟಿಂಗ್ ಮಾಡಬೇಕು ಬನ್ನಿ ಅಂತ ಅಂದ್ರು. ಡ್ರಿಪ್ಸ್ ಹಾಕೊಂಡು ಹಾಗೆ ಹೋದೆ. ಅಲ್ಲಿ ರೌಡಿಗಳು ನನ್ನ ಕೈ ಎಳೆಯುವಂಥ ಸೀನ್ ಇತ್ತು. ಆಗ ಬ್ಲೀಡಿಂಗ್ ಎಲ್ಲ ಆಗಿತ್ತು ಅಂತ bhavya gowda ಹೇಳ್ಕೊಂಡಿದ್ದಾರೆ. ಕಲಾವಿದರು ಅಂತ ಅಂದ್ಕೂಡ್ಲೆ ಅವಳು ಕೆಟ್ಟ ದಾರಿಯಿಂದ ದುಡ್ಡು ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಇದು ತಪ್ಪು ಅಂತ bhavya gowda ಅವರು ಹೇಳಿದ್ದಾರೆ. ನಾನು ಧಾರಾವಾಹಿ ಮಾಡುವಾಗ ಆರಂಭದಲ್ಲಿ ಒಂದಷ್ಟು ಟ್ರೋಲ್ ಆಗಿತ್ತು. ಮೂರು ತಿಂಗಳು ಡಿಪ್ರೆಷನ್ಗೆ ಹೋಗಿದೆ, ಧಾರಾವಾಹಿಯನ್ನ ಬಿಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ bhavya gowda ಅವರು ಹೇಳ್ಕೊಂಡಿದ್ದಾರೆ. ನಾನು ಧಾರಾವಾಹಿ ಬಿಡ್ತೀನಿ ಅಂತ ಡೈರೆಕ್ಟರ್ಗೆ ಹೇಳಿದಾಗ ಅವರು ನಾನು ನೀನು ಅಕ್ಕಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿದ್ರು ಕೂಡ ಏನಾದ್ರೂ ಸಂಬಂಧ ಇದೆ ಅಂತ ಹೇಳ್ತಾರೆ. ನಾವು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದೆ ಕೆಲಸ ಮಾಡಬೇಕು, ನಮ್ಮ ಗುರಿಯನ್ನ ಮುಟ್ಟಬೇಕು ಅಂತ ಹೇಳಿದ್ರು.
ಈ ರೀತಿ ನಟಿ bhavya gowda ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ.